ಓಟ್ ಮಾತ್ರ ಕೇಳಕ್ಕೆ ಬರ್ತಾರೆ. ಏನಕ್ಕೆ ಬರಬೇಕು? ಇವಾಗ ನಮ್ಮ ನಮ್ಮ ಪ್ರಾಬ್ಲಮ್ ಯಾರು ಅರ್ಥ ಮಾಡ್ಕೊತಾರೆ? ಪಾಪ ಒಬ್ಬೊಬ್ಬರು ಹೋಗಿ ಒಂದೊಂದು ಬಕೆಟಲ್ಲಿ ನೀರು ಬೇರೆ ಸಂಪಲ್ಲಿ ತಗೊಬಂದವ್ರೆ. ಅವ್ರ ಜೀವನ ಹೆಂಗೆ ಮಾಡಬೇಕು? ಓಟ್ ಮಾತ್ರ ಕೇಳಕ್ಕೆ ಬರ್ತಾರೆ.
ಆಮ್ಯಾಕೆ ರೋಡ್ ಮತ್ತೆ ಹಿಂಗಾಗೈತೆ. ಆ ರೋಡಲ್ಲಿ ಏನೂ ಬರೋದಿಲ್ಲ ಗಾಡಿ ಪಾಡಿ ಒರ್ಸ್ಕೊಳ್ಳೋದಕ್ಕೆ. ಹಂಗೂ ಅಲ್ಲಿ ಇಲ್ಲಿ ಹೊತ್ಕೊಂಬಂದು ಔಷಧಿ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಮತ್ತು ರೋಡಂತೂ ಇಲ್ಲ, ಮಳೆ ಬಂದರೆ ಅಂತೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಆ ಥರ ಸಮಸ್ಯೆ ಆಗಿದೆ ಸರ್. ಯಾರು ತ ಇಲ್ಲಿ ಎಷ್ಟು ಹೇಳಿದ್ರು ತಲೆ ಕೆಡ್ಸ್ಕೊತಿಲ್ಲ. ನಾವಿವಾಗ ಟ್ಯಾಂಕರಲ್ಲಿ ಹೊಡ್ಸ್ಕೊತಾ ಇದ್ದೀವಿ ನೀರು ಸರ್.
ಕುಡಿಯೋಕೆ ನೀರಿಲ್ಲ, ನೀರು ತರಿಸೋಣ ಅಂದ್ರೆ ರಸ್ತೆ ಸರಿಯಿಲ್ಲ. ಜನಪ್ರತಿನಿಧಿಗಳಿಗೆ ಹೇಳಿದ್ರೆ ಸರಿಪಡಿಸ್ತೀವಿ ಅಂತ ಹೇಳಿ ಕಾಲ ಕಳೀತಾರೆ. ಈ ಥರದ ಮಾತು ಕೇಳಿಬಂದಿದ್ದು nelamangala ನಗರದ ನಗರಸಭೆ ವ್ಯಾಪ್ತಿಯ ವಾಜರಳ್ಳಿ ಗ್ರಾಮದಲ್ಲಿ. ಈ ಸಲ ಬೇಸಿಗೆ ತಾಪಮಾನ ಬಹಳ ಜೋರಾಗಿತ್ತು. ಹಾಗಾಗಿ ಸಾಕಷ್ಟು ಬೋರ್ಗಳು ಫೇಲ್ ಆಗಿವೆ. ಅದು ನಮಗೂ ಅರ್ಥ ಆಗುತ್ತೆ. ಆದರೆ ಇದಕ್ಕೆ ಆಲ್ಟರ್ನೇಟ್ ಏನಾದರೂ ಇರಬೇಕಲ್ವಾ? ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳಿಗೆ ಕೊರತೆ ಆಗದಂಗೆ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ನಗರಸಭೆಯವ್ರದ್ದು. ಈ ಜವಾಬ್ದಾರಿಯಲ್ಲಿ ನಗರಸಭೆ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಜನ ಆರೋಪ ಮಾಡ್ತಾ ಇದ್ದಾರೆ. ಯಾವ ಥರ ಅಂತ ನಾವು ಪ್ರಶ್ನೆ ಮಾಡಿದ್ದಕ್ಕೆ ಅವರು ಹೇಳೋ ಉತ್ತರ, ನೋಡಿ, ನಮ್ಮೂರಲ್ಲಿ ಐದು ರೂಪಾಯಿ ಕಾಯಿನ್ ವಾಟರ್ ಪ್ಲಾಂಟ್ ಇತ್ತು, ಅದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇತ್ತು. ಈಗ ಅದನ್ನು ಮುಚ್ಚಿದ್ದಾರೆ. ಮನೆಗಳಲ್ಲಿ ನಿತ್ಯ ಕರ್ಮಕ್ಕೆ ಕುಡಿಯೋಕೆ ನೀರಿಲ್ಲ. ಜನಪ್ರತಿನಿಧಿಗಳಿಗೆ ಅಧಿಕಾರಿಗಳಿಗೆ ಹೇಳಿದ್ರೆ ಏನು ಪ್ರಯೋಜನ ಆಗ್ತಾ ಇಲ್ಲ. ನಾವು ಪ್ರಶ್ನೆ ಮಾಡಿದ್ರೆ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಆದರೆ ಹೊಸ ಮನೆ ಕಟ್ಟೋಕೆ ಮಾತ್ರ ನೀರಿನ ಸಂಪರ್ಕ ಕೊಡ್ತಾರೆ. ಇದು ತಾರತಮ್ಯ ಅಲ್ವಾ ಸಾರ್? ನಾವೇನ್ ಕಂದಾಯ ಕಟ್ಟಲ್ವಾ? ದುಡ್ಡಿರೋರ್ಗಾದ್ರೆ ಎಲ್ಲ ಸೌಕರ್ಯ ಸಿಗುತ್ತೆ, ನಮ್ಮಂತ ಬಡವರಿಗೆ ಯಾಕಿಲ್ಲ ಅಂತ ಉಲ್ಟಾ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ಒಂದು ರೀತಿನಲ್ಲಿ ಅವರು ಕೇಳ್ತಾ ಇರೋದ್ರಲ್ಲಿ ಅರ್ಥ ಇದೆ. ಹೊಸ ಕಟ್ಟಡ ನಿರ್ಮಾಣಕ್ಕೆ ನೀರಿನ ಸಂಪರ್ಕ ಕೊಡೋ ಹಾಗಿಲ್ಲ. ಮೋಸ್ಟ್ಲಿ ಲಂಚ ಏನಾದರೂ ಈಸ್ಕೊಂಡು ಕೊಟ್ಟಿರ್ಬೋದು. ಅವ್ರಿಗೆ ಬರೋ ನೀರು ನಮ್ಗೆ ಯಾಕೆ ಬರೋಲ್ಲ ಸಾರ್ ಅಂತ ಅಲ್ಲಿನ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾವ್ರೆ. ಕನಿಷ್ಠ ಪಕ್ಷ ನಗರಸಭೆ ಅಧಿಕಾರಿಗಳು ಆ ಗ್ರಾಮದಲ್ಲಿರುವ ನೀರಿನ ಘಟಕನಾದರೂ ಪ್ರಾರಂಭ ಮಾಡಬೇಕು. ಗ್ರಾಮಸ್ಥರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ಪುಣ್ಯ ಕಟ್ಕೋಬೇಕು. ಯಾರೋ ಗ್ರಾಮದ ಕೊಡುಗೈದಾನಿಗಳು ನೀರಿನ ಘಟಕ ನಿರ್ಮಾಣ ಮಾಡಿದ್ದಾರೆ, ಅದನ್ನು ಮುಚ್ಚಿ ಸಾಧನೆ ಮಾಡೋದಾದ್ರೂ ಏನು? ಇದೆಲ್ಲ ನೋಡ್ತಾ ಇದ್ರೆ ನಮಗೆ ಅನಿಸ್ತಾ ಇರೋದು ಒಂದೇ, ಈ ಜನಪ್ರತಿನಿಧಿಗಳ ರಾಜಕೀಯ ಜಗಳದಲ್ಲಿ ಗ್ರಾಮದ ಗ್ರಾಮಸ್ಥರು ಒಂದು ತೊಟ್ಟು ನೀರಿಗೂ ಬಾಯ್ ಬಾಯ್ ಬಿಡಂಗಾಗೈತೆ. ರಾಜಕಾರಣಿಗಳು ಅವರವರ ರಾಜಕೀಯ ಅವರು ಮಾಡಿಕೊಳ್ಳಿ. ಜನರ ಟ್ಯಾಕ್ಸ್ ಹಣದಲ್ಲಿ ಸರ್ಕಾರಿ ಸಂಬಳ ಪಡೆಯೋ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಗ್ರಾಮಸ್ಥರ ಸಮಸ್ಯೆ ಬಗೆಹರಿಸಬೇಕು. ಇಲ್ಲ ಅಂದ್ರೆ ಗ್ರಾಮಸ್ಥರು ಕಚೇರಿ ಮುಂದೆ ಬಂದು ಅಧಿಕಾರಿಗಳಿಗೆ ಮಂಗಳಾರತಿ ಎತ್ತಾರಷ್ಟೇ. ನಮಸ್ಕಾರ.
ಓಟ್ ಮಾತ್ರ ಕೇಳಕ್ ಬರ್ತಾರೆ. ಏನಕ್ಕೆ ಬರಬೇಕು? ಇವಾಗ ನಮ್ಮ ನಮ್ಮ ಪ್ರಾಬ್ಲಮ್ ಯಾರು ಅರ್ಥ ಮಾಡ್ಕೊತಾರೆ? ಪಾಪ ಒಬ್ಬೊಬ್ರು ಹೋಗಿ ಒಂದೊಂದು ಬಕೆಟಲ್ಲಿ ನೀರು ಬೇರೆ ಸಂಪಲ್ ತಗೊಬಂದವ್ರೆ. ಅವ್ರ ಜೀವನ ಹೆಂಗ್ ಮಾಡಬೇಕು? ಓಟ್ ಮಾತ್ರ ಕೇಳಕ್ ಬರ್ತಾರೆ, ನೀರು ಮಾತ್ರ ಒಬ್ರು ತಲೆ ಕೆಡ್ಸ್ಕೊಂತ ಇಲ್ಲ. ಬೇರೆಯವ್ರಿಗೆಲ್ಲ ನೀರು ಕೊಡ್ತಾರೆ, ನಮ್ಗೆ ಯಾಕೆ ಕೊಡಲ್ಲ ನೀರು? ಹಾಂ, ನಮ್ಮ ನಾವು ಕೂಲಿ ಮಾಡೋರು, ಸ್ಲಂಬಲ್ಲಿರೋರು, ನಮ್ಮ ಜೀವನ ಅರ್ಥ ಮಾಡ್ಕೋಬೇಕಲ್ವಾ? ಯಾರು ಕೇಳಿದ್ರು ಏನು ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ. ಈ ಕಡೆ ಬರೋರು ಒಬ್ರೂ ಇಲ್ಲ. ಓಟ್ ಮಾತ್ರ ಕೇಳಕ್ ಬರ್ತಾರೆ. ಇವಾಗ ನಮ್ಮ ಕಷ್ಟನೂ ಕೇಳ್ಬೇಕು ತಾನೆ. ಮತ್ತೆ ಐದು ರೂಪಾಯಿ ಕ್ಯಾನ್ ನೀರು ಬಂದ್ ಮಾಡವ್ರೆ. ನಾವು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕ್ಯಾನ್ ತಗೊಂಬಂದ್ರೆ ಎಷ್ಟು ದಿನ ಆಗುತ್ತೆ ನಮ್ಮ ಜೀವನ? ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೂಲಿ ಮಾಡೋರು ಎಷ್ಟು ದಿನ ಕುಡಿಬೋದು ಮೂವತ್ತು ರೂಪಾಯಿ ಕ್ಯಾನ್ ತಗೊಂಡು? ಐದು ರೂಪಾಯಿ ಬಂದ್ ಮಾಡವ್ರೆ, ನಾವು ಹೆಂಗೆ ಜೀವನ ಮಾಡೋದು? ಅದು ಪೋಸ್ಟ್ ರೆಡಿ ಮಾಡಿಸ್ಬೇಕು, ಮತ್ತೆ ನೀರು ಬಿಡ್ಬೇಕು. ನಮಗೆ ರೋಡ್ ಇಲ್ಲ, ಬಂದು ನೋಡಿ. ಅವ್ರು ಹೋಗಿ ಕಂಪ್ಲೇಂಟ್ ಮಾಡಿದಾರೆ ಸರ್, ಇನ್ನೊಂದು ವಾರ ಎರಡು ವಾರ ಮೂರು ವಾರ ಅಂತಾರೆ. ಅಷ್ಟರೊಳಗೆ ಒಂದು ತಿಂಗಳೇ ಆಗೋಯ್ತು ನಮ್ಗೆ. ಒಂದು ತೊಟ್ಟು ನೀರಿಲ್ಲ ಅಂದ್ರೆ ಜೀವನ ಹೆಂಗೆ ಮಾಡೋದು ಹೇಳಿ? ಕುಡಿಯೋಕ್ಕೂ ಇಲ್ಲ, ಬಾತ್ರೂಮ್ಗೆ ಇಲ್ವಾ ಅಟ್ಲೀಸ್ಟು.
ನೀರೇ ಬರಲ್ಲ. ಎಲ್ಲಿ ಹೋಗೋಣ ನಾವು? ನಿನ್ನೆ ದಿವಸ ಇವರು ಯಾರು ಆಂಜನೇಯಮೂರ್ತಿ ಬಂದಿದ್ದರು. ಆಂಜನೇಯಮೂರ್ತಿ ಬಂದು ಏನೇನೋ ಹೇಳ್ಕೊಂಡು ಹೋದರು. ಅದು ಬಿಡಿ, ನಮಗೆ ನೀರು ಬೇಕಪ್ಪ, ನಿಮ್ಮಿದು ನಮಗೇನು ಬೇಕಾಗಿಲ್ಲ, ನೀರಿಲ್ಲದಲೇ ಇರೋಕ್ಕಾಗುತ್ತಾ ಅಂತ ಅವ್ರಿಗೂ ಹೇಳಿದ್ದೀನಿ, ನಾನು ನಿಮಗೂ ಹೇಳ್ತೀನಿ. ನೀರು ಬರುವಂಥ ರೀತಿಯಲ್ಲಿ ನಿಮ್ಮ ನಗರಸಭೆಯವರು ಬಂದು ಮಾಡಿಸ್ಬೇಕು. ನಗರಸಭೆಯವ್ರು ಬರ್ದಲ್ಲೇ ಇದ್ದಾಗ ಇವನು ಬಿಡೋನು ಏನು ಮಾಡ್ತಾನೆ, ಎಲ್ಲೋ ಹೋಗಿ ಕೂತಿರ್ತಾನೆ, ಬಿಟ್ಬಿಟ್ಟು ಒಂದು ಕಡೆಗೆ ಹೋಯ್ತಾ ಇರ್ತದೆ, ಇನ್ನೊಂದು ಕಡೆ ಬರೋದೇ ಇಲ್ಲ. ಬಿಟ್ಟರು ಮೊನ್ನೆ ಇದೇ ಕೆಂಪರಾಜು ಇದ್ದಾಗ ಬಿಟ್ಟಿದ್ದೀನಿ ನೋಡೋಣ ಅಂದರು. ನಾವು ಬಂದು ನೋಡಿದ್ರೆ ಕರೆಂಟ್ ಹೋಯ್ತು, ಇಲ್ಲೂ ಬರೋದು, ನಾನು ಇಲ್ಲೂ ನೋಡಿದೆ, ಇಲ್ಲೂ ಬರೋದು, ನಮ್ಮದು ಇಷ್ಟು ಹತ್ರ ಬರ್ತದೆ ಇಲ್ಲಿ. ಸುಮಾರು ಆ ಬೋರ್ ಕಿತ್ಕೊಂಡು ನಿಲ್ಲಿಸ್ದಾಗಿಂದಲೂ ಸಮಸ್ಯೆನೇ. ಈಗ ತಂದಿದ್ದು ಕೆಂಪರಾಜ್ಗೂ ಹೇಳಿದ್ದೀವಿ, ಇವ್ರಿಗೂ ಹೇಳಿದ್ದೀವಿ. ಹಿಂದಿಂದ ಏನು ಬರ್ತಾಯಿತ್ತು ಅದನ್ನೇ ಕರೆಕ್ಟಾಗಿ ಬಿಡಬೇಕು. ಅಲ್ಲಿ ವಾಲ್ ಬಂದ್ ಮಾಡಿದ್ರೆ ಇಲ್ಲಿ ಬರ್ತದೆ. ಅವನು ಒಂಥರ ಯಾರೋ ಹುಡುಗ ನೀರು ಬಿಡೋನು, ಇಲ್ಲಿ ತೋರಿಸ್ತಾನೆ, ಅಲ್ಲಿ ಹಾರಿಸ್ತಾನೆ, ಹುಡುಕಿದ್ರೂ ಸಿಕ್ಕಲ್ಲ. ಆ ಹುಡುಗನ ಬೇರೆ ಕಡೆ ಹಾಕಿ ಕರೆಕ್ಟಾಗಿ ಮಾಡೋರನ್ನ ಇಲ್ಲಿಗೆ ಬಿಡಿ.